ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ ಪ್ಯಾಂಟ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ಫಸ್ಟು ನಾನು ಪ್ಯಾಂಟ್ ಕಟ್ಟಿಂಗ್ ಆಗಿರೋ ಬಟ್ಟೆಯನ್ನು, ಅಂದರೆ ಹೋದ ವಿಡಿಯೋದಲ್ಲಿ ಪ್ಯಾಂಟ್ ಕಟ್ಟಿಂಗ್ ಆಗಿರೋ ಬಟ್ಟೆಯನ್ನು ಯಾವ ರೀತಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಫಸ್ಟ್ ವಿಡಿಯೋ ನಾನು ಇದನ್ನು ಅಪ್ಲೋಡ್ ಮಾಡಬೇಕಿತ್ತು ಕಟ್ಟಿಂಗ್ನ, ಸಾರಿ. ಅಂದರೆ ಇವತ್ತಿನ ವಿಡಿಯೋದಲ್ಲಿ ಪ್ಯಾಂಟ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ವಿಡಿಯೋ ನೋಡ್ಬೋದು. ಹೋದ ವಿಡಿಯೋದಲ್ಲಿ ನಾನು ಏನಕ್ಕೆ ಪ್ಯಾಂಟ್ನ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡೋದನ್ನ ತಿಳಿಸ್ಕೊಟ್ಟೆ ಅಂದರೆ, ಟೈಲರಿಂಗ್ ಕ್ಲಾಸ್ ಅಂದರೆ ಉಚಿತವಾಗಿ ಟೈಲರಿಂಗ್ ಕ್ಲಾಸು ಹೆಣ್ಮಕ್ಳಿಗಾಗೆ ಉಚಿತವಾಗಿ ಟೈಲರಿಂಗ್ ಕ್ಲಾಸ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಾನು ಆಲ್ರೆಡಿ ಕಟ್ಟಿಂಗ್ ಆಗಿರೋ ಬಟ್ಟೆನ ಸ್ಟಿಚ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಅವ್ರಿಗೆಲ್ಲ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನ ತೋರಿಸ್ತಿದ್ದೆ. ಹಾಗಾಗಿ ಆ ವಿಡಿಯೋನ ಹಾಗೆ ಮಾಡಿದೆ, ಅಲ್ಲಿ ವಿಡಿಯೋ ಮಾಡಿದ್ದೆ, ಆ ವಿಡಿಯೋನ ಹಾಗೆ ಅಪ್ಲೋಡ್ ಮಾಡಿದ್ದೀನಿ ನಿಮಗೆ ಹೆಲ್ಪ್ ಆಗಲಿ ಅಂತ. ಅಂದರೆ ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಆ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು, ಕಟ್ಟಿಂಗ್ ಆದಮೇಲೆ ನಾವು ಸ್ಟಿಚ್ ಮಾಡೋದಕ್ಕೆ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋದು ಅದು ಆ ವಿಡಿಯೋದಲ್ಲಿ ಅರ್ಥ ಆಗುತ್ತೆ. ಅದಾದಮೇಲೆ ನಾನು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನಾನು ಪ್ಯಾಂಟ್ ಪೀಸ್ನ ಈ ಥರ 4 ಫೋಲ್ಡಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಡಬಲ್ ಸೈಡ್ ಬರುತ್ತೆ ಇದು. ಫಸ್ಟೇ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿ ಇಟ್ಕೊಂಡು ಫಸ್ಟು ನಾನು 2 ಇಂಚಿಗೆ ಒಂದು ಮಾರ್ಕ್ ಹಾಕೋತಾ ಇದ್ದೀನಿ. ಇದು 4 ಫೋಲ್ಡಿಂಗ್ ಇದೆ, ಕನ್ಫ್ಯೂಸ್ ಆಗಬೇಡಿ. ಕ್ಲೋಸ್ ಸೈಡು ನನ್ನ ಸೈಡ್ ಇದೆ, ಓಪನ್ ಸೈಡ್ ಆಪೋಸಿಟ್ ಇದೆ. ಈ ಥರ 2 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಬಿಟ್ಟು ಒಂದು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ ನಾನು.
ಈ ವಿಡಿಯೋದಲ್ಲಿ ನಾನು ಪ್ಯಾಂಟ್ ಅಂದರೆ ಸ್ಟಿಚಿಂಗ್ ಆಗಿರೋ ಪ್ಯಾಂಟ್ನ ಇಟ್ಟು ಮೆಜರ್ಮೆಂಟ್ ತಗೋತಾ ಇಲ್ಲ, ಹಾಗೆ ಮೆಜರ್ಮೆಂಟ್ನ ತಗೋತಾ ಇದ್ದೀನಿ. ನನಗೆ 34 ಏನೋ ಉದ್ದ ಬೇಕು, ಅದಕ್ಕೋಸ್ಕರ ನಾನು ಅಷ್ಟನ್ನು ಮಾರ್ಕ್ ಮಾಡ್ಕೊಂಡು 2 ಇಂಚ್ ಆದಮೇಲೆ ನಾನು 34ಗೆ ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ ಅಲ್ಲಿಂದ ಅಲ್ಲಿಗೆ. ಎರಡು ಸೈಡು ಕೂಡ ನಾವು 34ಗೆ ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೈಟ್ ಲೈನ ಹಾಕ್ಕೋಬೇಕು. ಯಾವುದೇ ವಿಡಿಯೋ ನೋಡಬೇಕಾದ್ರೂ ಸ್ಕಿಪ್ ಮಾಡಬೇಡಿ, ಅಲ್ಲಿ ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ ನಾನು ಎಲ್ಲೆಲ್ಲಿಗೆ ಮಾರ್ಕ್ ಮಾಡಿದೆ ಅಂತ. ನಿಧಾನವಾಗಿ ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ, ಆಗ ಅರ್ಥ ಆಗುತ್ತೆ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀನಿ ಮತ್ತು ಎಲ್ಲೆಲ್ಲಿ ಕಟ್ ಮಾಡಿದ್ದೀನಿ ಅಂತ. ಈಗ 34 ಆದಮೇಲೆ ಆ ಕಡೆ ಸೈಡಿಂದ ನಾನು 9 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಫಸ್ಟು ನಾನು 6ಗೆ ಮಾರ್ಕ್ ಮಾಡ್ಕೊಂಡು ಆಮೇಲೆ 1.5 ಇಂಚಿನ ಎಕ್ಸ್ಟ್ರಾ ತಗೊಂಡು ಒಟ್ಟಿಗೆ 7.5 ಇಂಚಿಗೆ ನಾನು ಮಾರ್ಕ್ ಅಂದರೆ ಫಸ್ಟ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕಿದೆ 7 ಇಂಚಿಗೆ. ಅದಾದಮೇಲೆ ಮತ್ತೆ ನಂಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು ಅಂತ ನಾನು ಮತ್ತೆ ಹಾಫ್ ಇಂಚಿಗೆ ಎಕ್ಸ್ಟ್ರಾ ಹಂಗೆ ಮಾರ್ಕ್ ಹಾಕ್ಕೊಂಡಿದ್ದೆ. ಈಗ ಹಂಗೆ ಸ್ವಲ್ಪ ಸ್ಟ್ರೈಟ್ ಹಾಕ್ಕೊಂಡು ಈ ಥರ ಮಾರ್ಕ್ ಮಾಡ್ಕೋತೀನಿ. ಹಂಗೆ ಫ್ರೀ ಹ್ಯಾಂಡಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನಾನು. ಆ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನಾನು ಫ್ರೀ ಹ್ಯಾಂಡಲ್ಲೇ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅದು ನಾನು ಫಸ್ಟು 7ಗೆ ಮಾರ್ಕ್ ಹಾಕ್ಕೊಂಡಿದ್ದೆ, ಆಮೇಲೆ 7.5ಗೆ ಮಾರ್ಕ್ ಮಾಡಿಕೊಂಡೆ. ಹಾಗೆ ಕೈಲಿ ಕರ್ವ್ ಶೇಪ್ ಕೊಟ್ಕೊಂಡಿದ್ದೀನಿ. ನೀವು ಅದೇ ಥರ ಕೊಟ್ಕೊಳ್ಳಿ. ಸ್ಕೇಲ್ ಇದ್ದರೆ ಸ್ಕೇಲ್ನೇ ಮಡಕಿ ಮತ್ತು ಅದ್ರ ಮೇಲೆ ನಾವು ಮಾರ್ಕ್ ಮಾಡ್ಕೋಬೋದು. ಸ್ಕೇಲ್ ಇಲ್ಲ ಅನ್ನೋರು ಈ ಥರ ಫ್ರೀ ಹ್ಯಾಂಡಲ್ಲಿ ಮಾರ್ಕ್ ಮಾಡಿಕೊಂಡು ಇಷ್ಟೇ ಪ್ಯಾಂಟದು ಮಾರ್ಕಿಂಗು. ಈಗ ನಾನು ಅಲ್ಲಿಗೆ ಕಟ್ ಮಾಡ್ತಿದ್ದೆ, ಎಲ್ಲೆಲ್ಲಿಗೆ ಮಾರ್ಕ್ ಮಾಡಿದೆ ಅಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಪ್ಯಾಂಟ್ ಕಟ್ಟಿಂಗ್ದು ಅಷ್ಟೇನು ಕಷ್ಟ ಅನಿಸಲ್ಲ ಕಟ್ಟಿಂಗ್ ಮಾಡಬೇಕಾದ್ರೆ. ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈಗ ಎಕ್ಸ್ಟ್ರಾ ಬಟ್ಟೆನೂ ನಾನು ಕಟ್ ಮಾಡ್ತಾಯಿದ್ದೀನಿ. ನಾನು ಫೋಲ್ಡಿಂಗ್ ಆಗಿರೋ ಅಷ್ಟೇ ಮತ್ತು ಕಟ್ ಮಾಡ್ತಿರೋದು. ಅಲ್ಲೊಂದು ನಾಚ್ ಹಾಕೋತಾ ಇದ್ದೀನಿ ನಾನು, ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ ಅದು. ಇನ್ನು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಹಾಗೇ ಕಟ್ ಮಾಡ್ತಾಯಿದ್ದೀನಿ. ಪ್ಯಾಂಟ್ದೇನು ಅಷ್ಟೇನು ಕಷ್ಟ ಅನಿಸಲ್ಲ ಕಟ್ ಮಾಡೋದು, ಮತ್ತು ಟಾಪುದು ಏನು ಅಷ್ಟೇನು ಕಷ್ಟ ಇರಲ್ಲ, ಈಸಿಯಾಗಿ ಕಟ್ ಮಾಡ್ಕೋಬೋದು. ಮತ್ತು ಸ್ಟಿಚ್ ಮಾಡ್ಬೇಕಾದ್ರೆ ಸ್ವಲ್ಪ ನಾವು ಗುಂಡು ಪಿನ್ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅಲ್ಲಲ್ಲಿಗೆ ಎಲ್ಲೆಲ್ಲಿ ನಾಚ್ ಹಾಕ್ಕೊಂಡಿರ್ತೀವೋ ಅಲ್ಲಲ್ಲಿಗೆ ಸ್ಟಿಚ್ ಮಾಡಿದ್ರೆ ಆಯಿತು. ಅಷ್ಟೇ ಪ್ಯಾಂಟ್ದು ಕಟ್ಟಿಂಗು. ಈಗ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದೆ ಅಲ್ಲಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ನಾವು ಇದು ಕಟ್ ಮಾಡಾದಮೇಲೆ ಇನ್ನು ಎಕ್ಸ್ಟ್ರಾ ಬಟ್ಟೆ ಮಿಕ್ಕುತ್ತಲ್ಲ, ಆ ಬಟ್ಟೆಯಲ್ಲಿ ನಮಗೆ ಉದ್ದ ಅಗಲ ಎಷ್ಟು ಬೇಕು ಅಂದರೆ ಇನ್ನು ಮೇಲೊಂದು ಪಟ್ಟಿ ಹಾಕಬೇಕು ನಾವು. ಅದು 9 ಇಂಚಿಗಾದರೂ ಕಟ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಲೆಂತ್ ಬೇಕು 10 ಇಂಚಿಗಾದರೂ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 9 ಇಂಚಿಗೆ ನಾನು ಕಟ್ ಮಾಡ್ಕೋತೀನಿ. ನೆಕ್ಸ್ಟು ಬಟ್ಟೆನ ಅಟ್ಯಾಚ್ ಮಾಡಾದಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ನಾನು 9 ಇಂಚಿಗೆ ಅಟ್ಯಾಚ್ ನಮಗೆ ಉದ್ದ 9 ಇಂಚ್ ಬೇಕಾಗುತ್ತೆ, ಅಗಲ 21 21 ಅಂದರೆ ಡಬಲ್ ಫೋಲ್ಡಿಂಗಲ್ಲಿ ನಮಗೆ 21 ಇಂಚಿಗೆ ಮಾರ್ಕ್ ಹಾಕ್ಕೊಂಡೆ ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಒಟ್ಟಿಗೆ 42 ಇಂಚೇನೋ ಬೇಕಾಗುತ್ತೆ. ಈ ಥರ ಬರುತ್ತೆ ಕಟ್ ಮಾಡಾದಮೇಲೆ ಪೀಸು ಡಬಲ್ ಸೈಡು ಈ ಥರ ಬರುತ್ತೆ. ನಾವು ಇದನ್ನು ಫಸ್ಟ್ ಕೆಳಗಡೆ 2 ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ, ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕಾಗುತ್ತೆ. ಇನ್ನು ಈ ಥರ ಲಾಸ್ಟಲ್ಲಿ ನಮಗೆ ಈ ಶೇಪಲ್ಲಿ ನಮಗೆ ಪ್ಯಾಂಟು ಸ್ಟಿಚ್ ಆದಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಬರುತ್ತೆ ಅಂತ. ಅದ್ರ ಮೇಲೆ ನಾವು ಪಟ್ಟಿನ ಅಟ್ಯಾಚ್ ಮಾಡಬೇಕಾಗಿರೋದು. ಇದು ಇಷ್ಟೇ ಪ್ಯಾಂಟ್ದು ಕಟ್ಟಿಂಗು. ಅಲ್ಲೊಂದೊಂದು ಸ್ಟಿಚ್ ಬರುತ್ತೆ ಅಷ್ಟೇ. ಕೆಳಗಡೆ ಮಾತ್ರ 2 ಇಂಚಿ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಹಾಕೋಬೇಕು. ಮತ್ತು ಇವಾಗ ನಾನು ಓಪನ್ ಸೈಡ್ ಇದೆಯಲ್ಲ, ಅದನ್ನು ಫಸ್ಟು ಸ್ಟಿಚ್ ಹಾಕೋಬೇಕು. ಹಿಂದೆ ಏನು ಸ್ಟಿಚ್ ಹಾಕೋ ಅಗತ್ಯ ಇರಲ್ಲ. ನಾವು ಅಲ್ಲಿಗೆ ನಾಚ್ ಹಾಕಿರ್ತೀವಲ್ಲ, ಅಲ್ಲಿಂದ ಪಟ್ಟಿ ಪೀಸ್ನ ಅಲ್ಲೆಲ್ಲ ಅಟ್ಯಾಚ್ ಮಾಡ್ಕೊಂಡು ನಮ್ಗೆ ಎಲ್ಲೆಲ್ಲಿ ನಾಚ್ ಬರುತ್ತೆ ಅಲ್ಲಲ್ಲಿ ಅಟ್ಯಾಚ್ ಮಾಡ್ಕೊಂಡು ಕರೆಕ್ಟಾಗಿ ನರ್ಗೆನ ನಾವು ಯಾವ ಕಡೆ ನಾದರೂ ಕೊಟ್ಕೋಬೋದು ಫ್ರಿಲ್ನ. ಅಂದರೆ ನರಿಗೆಗಳು ಬರುತ್ತಲ್ಲ ಪ್ಯಾಂಟಲ್ಲಿ, ಅದು ಒಬ್ರೊಬ್ರಿಗೆ ಮುಂದೆ ಕೊಟ್ಟಿರ್ತಾರೆ, ಒಬ್ರೊಬ್ರು ಹಿಂದೆ ಕೊಟ್ಟಿರ್ತಾರೆ, ಒಬ್ರೊಬ್ರು ಸೈಡಲ್ಲಿ ಕೊಟ್ಟಿರ್ತಾರೆ. ನಮ್ಗೆ ಯಾವ ಸೈಡ್ ಬೇಕು ಆ ಸೈಡು ನರಿಗೆನ ಕೊಟ್ಕೋಬೇಕು. ಎಕ್ಸ್ಟ್ರಾ ಬಟ್ಟೆ ಮಿಕ್ಕುತ್ತಲ್ಲ ಅದರಲ್ಲಿ ನರಿಗೆಗಳನ್ನ ಕೊಟ್ಕೋಬೇಕು. ಇದು 9 ಇಂಚಿಗೆ ಪಟ್ಟಿ ಬೇಕಲ್ಲ, ಅದಕ್ಕೆ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ತಿದ್ದೀನಿ. ಹಾಗೆ ನಮಗೆ ಎಷ್ಟು 9 ಇಂಚಿಗೆ ಬೇಕು, ಅದು ಉದ್ದ 9 ಇಂಚಿಗೆ ಬೇಕು, ಅಗಲ ನಮಗೆ 21 ಇಂಚಿಗೆ ಬೇಕು. ಅಂದರೆ ನಮಗೆ ಡಬಲ್ ಫೋಲ್ಡಿಂಗಲ್ಲಿ 21 ಇಂಚಿಗೆ ನಮಗೆ ಅಗಲ ಬೇಕಾಗುತ್ತೆ. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ನಾವು ತಗೋಬೇಕಾಗುತ್ತೆ, 23 ಇಂಚನ್ನ ತಗೋಬೇಕಾಗುತ್ತೆ. ಲಾಸ್ಟಲ್ಲಿ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾನು ಈ ವಿಡಿಯೋನ ತೋರಿಸ್ತೀನಿ ಯಾವ್ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂದರೆ. ಇಷ್ಟ ಫ್ರೆಂಡ್ಸ್ ಪ್ಯಾಂಟ್ ಕಟ್ಟಿಂಗು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಏನು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಎಲ್ಲಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you for watching.